ಈ ಜಿಲ್ಲೆಯ ರೈತರ ಬದುಕಿನ ಪ್ರಶ್ನೆ ಇದು. ಇವತ್ತೇನಾಗಿದೆ, ಮೇಟಿ ಯಾವ ರೀತಿ ಹೋಗ್ತಾ ಇರ್ತಾನೋ ಎತ್ತುಗಳು ಆ ರೀತಿ ಹೋಗ್ತಾ ಇರ್ತವೆ. ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಆದಿಯಾಗಿ ತಾವೆಲ್ಲ ನೋಡ್ತಾ ಇದ್ದೀರಾ, ಮಾಧ್ಯಮದವ್ರ ಮೇಲೆ ಗೌರವ ಇಲ್ಲ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ಗೌರವ ಇಲ್ಲ. ಅವರೆಲ್ಲ ಜನಗಳ ಮತಗಳನ್ನ ಸುಳ್ಳೇಳಿ ಪಡ್ಕೊಂಡು ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಜನಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನೇರವಾಗಿ ಹೇಳೋದಾದ್ರೆ ಇವತ್ತೇನ್ ಬಬಲ್ ಚುನಾವಣೆ ಬಂದಿದೆಯೋ ಆ ಚುನಾವಣೆಯಲ್ಲಿ ವಾಮ ಮಾರ್ಗವನ್ನ ಬಳಸಿ ಗೆಲ್ಬೇಕು ಅನ್ನೋದೇ ಇದೆಲ್ಲ ಒಟ್ಟು ಸಾರಾಂಶ. ಅದೇ ಈ ತಿಂಗಳಿರ್ತಕ್ಕಂಥ ವ್ಯಕ್ತಿನ ಈ ಕೂಡ್ಲೆ ಮನೆ ಕಳಿಸುವಂತ ಕೆಲಸನ ಮಾಡ್ಬೇಕು. ಮತ್ತೆ ಇವತ್ತೇನಾಗಿದೆ, ನಮ್ಮ ರೈತಾಪಿ ಜನಗಳು ಹೈನುಗಾರಿಕೆಯನ್ನ ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥವ್ರು, ಅದರಲ್ಲಿ ಇವರು ವಿಷವನ್ನ ಬೆರೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವ್ ನೇರವಾಗಿ ಹೇಳೋದಾದ್ರೆ ಇವತ್ತು ಜಾತಿಗಳನ್ನ ಅಡ್ಲಾಕ್ ತರ್ತಾ ಇದ್ದಾರೆ. ತಾವು ಒಂದು ಚುನಾವಣೆ ಗೆಲುವಕ್ಕೋಸ್ಕರ ಇಷ್ಟು 5 ವರ್ಷಗಳ ಕಾಲ ಒಬ್ಬ ಸೋತಿರ್ತಕ್ಕಂಥ ವ್ಯಕ್ತಿ ಯಾಕೆ ಜನಗಳಿಗೆ ಸ್ಪಂದನೆಗೆ ಬರ್ಲಿಲ್ಲ? ಇವತ್ತು ಅವ್ರದ್ದು ಸರ್ಕಾರ ಇದೆ ಅಂತ ಹೇಳಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ರೆ ರಾಮನಗರ ಜಿಲ್ಲೆಯ ಜನ ಇರ್ಬೋದು, ಕರ್ನಾಟಕ ಜನ ರೈತರಿರ್ಬೋದು, ಇವರ ಯಾವುದೇ ರೀತಿ ಗೊಡ್ಡು ಬೆದರಿಕೆಗೆ ಬಗ್ಗಲ್ಲ ಜಗ್ಗಲ್ಲ. ನ್ಯಾಯಯುತವಾಗಿ ನಾವೇನು DC ಅವ್ರಿಗೆ ಇವತ್ತು ಮನವಿ ಕೊಡ್ತಾ ಇದ್ದೀವಿ, ಕೂಡ್ಲೆ ಸಂಬಂಧಪಟ್ಟ ಏನು ಸೂಪರ್ ಸೀಡ್ ಮಾಡ್ಲಿಕ್ಕೆ ಹಿಂದೆನೂ ಕೂಡ ಒಂದು ಎಕ್ಸಾಂಪಲ್ ಹೇಳ್ಬೋದು. ನಮ್ಮ ಅಮ್ಮಳ್ಳಿ ದೊಡ್ಡಿ ಹಾಲು ಉತ್ಪಾದಕರ ಸಂಘನ ಇದೇ ರೀತಿ ಹಿಂದೆ ಒಬ್ಬ ಇದ್ದ ಮಹಾನುಭಾವ ರಘು ಅಂತ ಸೂಪರ್ ಸೀಡ್ ಮಾಡಿ ಹೈಕೋರ್ಟ್ ನಲ್ಲಿ ಸ್ಟೇ ಆರ್ಡರ್ ಇದ್ರು ಕೂಡ ಅದನ್ನ ಪರಿಗಣನೆ ಮಾಡಿ ಸೂಪರ್ ಸೀಡ್ ಮಾಡಿದ್ದ. ಅದ್ರ ವಿರುದ್ಧ ಹೋರಾಟ ಮಾಡಿ ಅವ್ರು ಇಲ್ಲಿಂದ ಪಲಾಯನ ಆಗಿದ್ದಾನೆ. ಹಾಗಾಗಿ ದಯಮಾಡಿ ಇವತ್ತು ಏನ್ ಈ ಸಭೆಯಲ್ಲಿ ರೈತರುಗಳೆಲ್ಲ ಭಾಗವಹಿಸಿದ್ದಾರೋ, ನಾವು ಕೊಡ್ತಾ ಇರೋದು ಎಚ್ಚರಿಕೆ, ನಾವು ಕೊಡ್ತಾ ಇರೋದು ಎಚ್ಚರಿಕೆ. ನಾಳೆ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂತೆ ಕ್ರಮ ತಗೊಂಡಿಲ್ಲ ಅಂದ್ರೆ, ನಮ್ಮ ಮನವಿಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಪಕ್ಷಾತೀತವಾಗಿ ನಮಗೆ ರಾಜಕೀಯ ಪಕ್ಕಕ್ಕಿಡ್ತೀವಿ. ಈ ಹಾಲಿನ ವಿಚಾರ ಬಂದಾಗ, ರೈತರ ವಿಚಾರ ಬಂದಾಗ, ರೈತರ ಬದುಕಿನ ವಿಚಾರ ಬಂದಾಗ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ಈ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತರ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರ ವಿಚಾರದಲ್ಲಿ ಚೆಲ್ಲಾಟ ಆಡಬೇಡಿ ಅನ್ನುವುದನ್ನ 16ನೇ ತಾರೀಕು ಪೇಮೆಂಟ್ ಕೊಡ್ಬೇಕಾದ್ರೆ 30ನೇ ತಾರೀಕು ಗಂಟ ಕೊಡ್ಲಿಲ್ಲ ಅಂದ್ರೆ ಬೀಗ ಹಾಕ್ತಾರೆ, ಇನ್ನೇನ್ ಮಾಡ್ಬೇಕಾಗತ್ತೆ? ಈಗ ಹೇಳ್ತಾ ಇದ್ರು ನಮ್ ಬಸವರಾಜ್ ಅವರು, ಏನು ಆ ಒಂದು AR ಮುಂದೆನೆ ಇದೆಲ್ಲ ನಡೀತಾ ಇದೆ ಅಂದ್ರೆ ಅವನ್ ಯಾರೋ ಸೆಕ್ರೆಟರಿ ಅಯೋಗ್ಯ ಅಲ್ಲಿದ್ದಾನೆ ಅಂದ್ರೆ ಕೂಡ್ಲೇನೆ ಇವ್ರ ಮೇಲೆ ಕ್ರಮ ತಗೋಬೇಕು, ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಯಾಕೆ ಅಂದ್ರೆ ಈ ಸೆಕ್ರೆಟರಿಗಳಲ್ಲಿ ಕಾರುಬಾರು ಊರುಗಳಲ್ಲಿ ಎಲ್ಲ ಅವಿದ್ಯಾವಂತರಿರ್ತಾರೆ. ಆ ಅವಿದ್ಯಾವಂತರ ದುರುಪಯೋಗ ಪಡಿಸ್ಕೊಂಡು ಚೆಕ್ ಸೈನ್ ಹಾಕೊಂಡ್ಬಿಡೋದು, ಹೆಬ್ಬೆಟ್ಟಿದ್ರೆ ಒತ್ತಿಸ್ಕೊಂಡ್ಬಿಡೋದು, ಇದೆಲ್ಲ ನಿರಂತರವಾಗಿ ನಡೀತಾ ಇದೆ. ನ್ಯಾಯಾಲಯಗಳು ಕೂಡ ಸೂಕ್ಷ್ಮ ಗಮನ ಮಾಡ್ತವೆ. ಸರ್ಕಾರ ನಮಗ್ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನ್ಯಾಯಾಲಯಗಳ ಬಗ್ಗೆ ನಮ್ಗೆ ನಂಬಿಕೆ ಇದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಿದ್ದೇವೆ. ಆ ಮನವಿಗೆ ಸ್ಪಂದಿಸಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತ ತಮ್ಮ ಮಾಧ್ಯಮದ ಮೂಲಕ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.